ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದಷ್ಟು ಹಣ್ಣುಗಳನ್ನು ನಾನು ಹಾರ್ವೆಸ್ಟ್ ಮಾಡಬೇಕಾಗಿತ್ತು. ಹಂಗಾಗಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ಹೂಗಳು ನೋಡ್ಬೋದು ಎಷ್ಟು ಗಾತ್ರ ಇದೆ, ಜೊತೆಗೆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ದಿವಸದಿಂದ ಈ ಗಿಡದಲ್ಲಿ ಹೂವಿರಲಿಲ್ಲ, ಈಗ ಹೂಗಳು ಶುರುವಾಗಿರುವಂಥದ್ದು ನೋಡಿ. ಬ್ರಾಂಚಸ್ಸಲ್ಲೆಲ್ಲ ಸಿಕ್ಕಾಪಟ್ಟೆ ಮೊಗ್ಗುಗಳು, ಒಂದು ಬ್ರಾಂಚಸ್ಸಲ್ಲಿ 4ರಿಂದ 5 ಹೂಗಳು ಬರ್ತಿರೋದು. ಕಲರ್ ನೋಡಿದ್ರೆ ಒಂಥರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇಲ್ಲಿ ನೋಡಿ. ಹಾಗಾಗಿ ಒಂದಷ್ಟು ದಾಳಿಂಬೆ ಹಣ್ಣು ಮತ್ತು ಚಕ್ಕೋತ ಇವೆಲ್ಲವೂ ಇದ್ವು, ಹಾಗಾಗಿ ಅವನ್ನು ಹಾರ್ವೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ನೋಡ್ಬೋದು, ಇದು ಪೂರ್ತಿ ಗುಲಾಬಿ ಗಿಡದಲ್ಲಿ ಫುಲ್ಲು ಬ್ರಾಂಚಸ್ಗಳೆಲ್ಲ ಸಿಕ್ಕಾಪಟ್ಟೆ ಬರ್ತಾ ಇದ್ದಾವೆ, ಮೊಗ್ಗುಗಳು ಕೂಡ ಆಗ್ತಾ ಇದ್ದಾವೆ ನೋಡಿ. ಒಂದು ಕಡ್ಡಿಲಿ ಇಲ್ಲ ಅಂದರೂ 5-6 ಮೊಗ್ಗುಗಳಿದ್ದಾವೆ. ಬನ್ನಿ ಇವಾಗ ಯಾವ್ಯಾವ ಹಣ್ಣುಗಳನ್ನು ಹಾರ್ವೆಸ್ಟ್ ಮಾಡ್ತೀನಿ ತೋರಿಸ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಹೂವು ಅಂತ, ನೋಡೋಕ್ಕೆ ಒಂಥರ ಚಂದ, ಕೀಳೋದಕ್ಕೆ ಮನಸ್ಸು ಬರಲ್ಲ ನನಗೆ. ಈಗ ಇವೆರಡು ದಾಳಿಂಬೆ ಹಣ್ಣನ್ನು ಹಾರ್ವೆಸ್ಟ್ ಮಾಡ್ತೀನಿ. ಹಬ್ಬ ಮಾಡೋಣ ಅಂತ ಅಂದ್ಬಿಟ್ಟು ಹಬ್ಬಕ್ಕೆ ತೆಗೆದು ದೇವ್ರ ಪೂಜೆಗಿಡೋಣ ಅಂತ ಅಂದ್ಕೊಂಡೆ, ಆದರೆ ಏನು ಮಾಡೋದು, ಹಬ್ಬ ಮಾಡೋಕ್ಕಾಗಲಿಲ್ಲ. ಇಡೀ ಮನೆ ಕ್ಲೀನ್ ಮಾಡಿಬಿಟ್ಟು ಹಬ್ಬ ಮಾಡೋಕ್ಕಾಗೋದಿಲ್ಲ. ನಮ್ಮದೊಂಥರ ದೌರ್ಭಾಗ್ಯ ಅಂತಲೇ ಅನ್ಬೋದು. ಊರೆಲ್ಲ ಹಬ್ಬ ಮಾಡ್ತಾಯಿದ್ರೆ ನಾವು ಹಬ್ಬ ಮಾಡ್ದಂಗೆ ಇರಬೇಕಾದಂಥ ಪರಿಸ್ಥಿತಿ ಬಂತು. ಇವಾಗ ಇವೆರಡು ಹಣ್ಣುಗಳನ್ನು ಹಾರ್ವೆಸ್ಟ್ ಮಾಡ್ತೀನಿ. ಈಗ ನೋಡಿ, ಇದೆರಡು ಹಾರ್ವೆಸ್ಟ್ ಮಾಡಿದೆ. ಇದು ಫುಲ್ ಓಪನ್ನೇ ಆಗೋಗೈತೆ, ಅದು ಹಣ್ಣಾಗ್ಬಿಟ್ಟು ಫುಲ್ ಪೂರ್ತಿ ಹಣ್ಣಾಗ್ಬಿಟ್ಟೈತೆ. ಹಂಗಾಗಿ ಓಪನ್ ಆಗಿ ಒಳಗಡೆಯಿಂದ ರಸ ಬರ್ತಿರೋದು ನೋಡಿ. ಹಾಗೆ ಇಲ್ಲಿ ತೋರಿಸ್ತೀನಿ ನೋಡಿ, ಮಾವಿನ ಹಣ್ಣು ಇಷ್ಟು ಸಣ್ಣ ಸಣ್ಣದಕ್ಕೇ ಹಣ್ಣಾಗ್ತಾಯಿದ್ದಾವೆ. ಇಲ್ಲಿ ನೋಡಿ ಏನು ಸ್ವೀಟ್ ಇದೆ ಗೊತ್ತಾ ಸ್ನೇಹಿತರೆ. ಈ ಥರದ್ದು ಒಂದು ಗಿಡ ಹಾಕೊಂಡ್ಬಿಟ್ರೆ ಸಾಕು ಮನೇಲಿ. ಇದು ನೋಡಿ ಮುಟ್ಟಿದ ತಕ್ಷಣವೇ ಬಿದೋಯ್ತು, ಹಣ್ಣು ಸೀಳ್ಬಿಟ್ಕೊಬಿಟ್ಟೈತೆ. ಚೆನ್ನಾಗಿದ್ರೆ ತಿನ್ನೋದು, ಇಲ್ಲ ಅಂತಂದರೆ ಇಡೋದಷ್ಟೇ. ಇದು ನೋಡಿ ಸ್ವೀಟ್ ಲೆಮನ್ನು ಫುಲ್ ಹಣ್ಣಾಗೈತೆ. ಕಲರ್ ನೋಡಿ ಎಷ್ಟು ಚೆನ್ನಾಗೈತೆ. ಅದು ಇನ್ನೂ ಹಣ್ಣಾಗಲಿ ಅಂತ ಬಿಟ್ಟಿದ್ದೀನಿ. ಜೊತೆಗೆ ಇಲ್ಲೆಲ್ಲ ಹೂಗಳಾಗ್ತಿದ್ದಾವೆ ನೋಡಿ. ಇಲ್ಲಿ ನೋಡಿ ಎಲ್ಲ ಹೂಗಳಾಗ್ತಾ ಇದ್ದಾವೆ, ಸಿಕ್ಕಾಪಟ್ಟೆ ಹೂವು ಆಗ್ತಿದೆ. ಹಂಗೇ ಸ್ಟಾರ್ ಫ್ರೂಟ್ ನೋಡಿ, ಇಲ್ಲಿ ನೋಡಿ ನಿಂಬೆ ಗಿಡದಲ್ಲಿ ಇದು ಸೈಜ್ ನೋಡಿ ಎಷ್ಟು ದಪ್ಪ ಇದೆ ನಿಂಬೆಹಣ್ಣು. ಇವತ್ತು ಚಕ್ಕೋತನೂ ಕೂಡ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿವಸದಿಂದ ಇದನ್ನು ಹಾರ್ವೆಸ್ಟ್ ಮಾಡಬೇಕು ಮಾಡಬೇಕು ಅನ್ಕೋತಾ ಇದ್ದೆ, ಬಟ್ ಆಗಿರಲಿಲ್ಲ. ಇವತ್ತು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದರೊಳಗೆ ಸೇರ್ಕೊಂಡ್ಬಿಡ್ತು.
ನೋಡಿ, ಇನ್ನೂ ಒಂದಲ್ಲೇ ಐತೆ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಸ್ನೇಹಿತರೆ. ಈಗ ನೋಡಿ ಫುಲ್ಲು ಇದು ಖಾಲಿ ಖಾಲಿ ಗಿಡ. ಚಕ್ಕೋತ ಇದ್ದಿದ್ದು ಒಂಥರ ಏನೋ ಕಳೆ ಕಟ್ಟದಂಗಿತ್ತು ಗಿಡದಲ್ಲಿ. ಈಗ ನೋಡಿ ಫುಲ್ಲು ಇದು ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಇಲ್ಲೊಂದು ಮಿರಾಕಲ್ ಫ್ರೂಟ್, ಒಂದೇ ಹಣ್ಣಾಗಿರೋದು ಇದು. ಯಾಕೋ ಇತ್ತೀಚೆಗೆ ಕಮ್ಮಿ ಆಗೈತೆ. ಮತ್ತೆ ಇಲ್ಲೆಲ್ಲ ಹೊಸ ಹೊಸ ಹೂಗಳು ಬರ್ತಾ ಇದ್ದಾವೆ. ಇಲ್ಲಿ ಫುಲ್ ಗಿಡ ಎಲ್ಲ ಹೂವು ಆಗ್ತಿದೆ. ಈಗ ಸದ್ಯಕ್ಕೆ ಇದೊಂದೇ. ದಾಳಿಂಬೆ ಹಣ್ಣು ಇಲ್ವಲ್ಲ, ಈ ಗಿಡನೂ ಖಾಲಿ ಕಾಣಿಸ್ತಾ ಇದೆ ಇವತ್ತು. ಸಿಕ್ಕಾಪಟ್ಟೆ ಹೂಗಳಾಗಿದ್ದಾವೆ ಎಲ್ಲರೂ. ನೋಡಿ ಗುಲಾಬಿ ಗಿಡದಲ್ಲಿ ಹೂವು ಇದೊಂದು ಬಿಡ್ತಾ ಇದೆ ನೋಡಿ. ಇದು ಕಲರ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಹಿಂಗೆ ವೆರಿಕೇಟೆಡ್ ಸಪೋಟದಲ್ಲೂ ಕಾಯಿ ಜೊತೆಗೆ ಹೂವು. ಇದು ನೋಡಿ, ಇವತ್ತು ಆನ್ಲೈನಲ್ಲೇ ಎರಡು ಗಿಡ ತರಿಸಿದೆ ನಾನು. ಇದು ಅದೆಂಥದೋ ಮಿಯಾಜಾಕಿ ಮ್ಯಾಂಗೋ ಅಂತಾರಲ್ಲ ಅದು. ಇದು 500 ಆಯ್ತು ಇದಕ್ಕೆ. ಇದೊಂದು ಪೀಚ್ ಗಿಡ, ಇದು ಪೀಚ್ ಫ್ರೂಟ್. ಅದನ್ನು ನಾಳೆಗೆ ರಿಪಾಟ್ ಮಾಡಬೇಕು. ಇಲ್ಲಿ ನೋಡಿ ಮಿಲಿಯನ್ ಜರಿ. ಇದು ನೋಡಿ ಹೊಸ್ದಾಗೆಲ್ಲ ಹೂಗಳಾಗ್ತಾ ಇದ್ದಾವೆ. ಮೂರು ಮೂರು ಇದರಲ್ಲಾಗಲೇ ಆಲ್ರೆಡಿ ಕಾಯಿ ಬಿಡ್ತಾ ಇದೆ ನೋಡಿ. ಇದರಲ್ಲೂ ಕಾಯಿ ಬರ್ತಿದೆ. ಎಲ್ಲ ಹೊಸ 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 ಬ್ರಾಂಚಸ್. ಇಲ್ಲಿ ನೋಡಿ ಫುಲ್ ಎಲ್ಲದರಲ್ಲೂ ಹೊಸ ಬ್ರಾಂಚಸ್ಗಳು. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇದರಲ್ಲೂ ಈ ನೆಕ್ಸ್ಟು ಇದರಲ್ಲೂ ಸಿಕ್ಕಾಪಟ್ಟೆ ಹಣ್ಣುಗಳಾಗ್ತವೆ ಸ್ನೇಹಿತರೆ. ನೋಡಿ ನಮ್ಮ ಗಿಡದಲ್ಲಿ ಇವತ್ತು ಇಷ್ಟು ಹಣ್ಣುಗಳು ಹಾರ್ವೆಸ್ಟ್ ಆಗಿರುವಂಥದ್ದು. ಒಟ್ಟು ಎರಡು ಮ್ಯಾಂಗೋ ಸಿಕ್ಕಿದೆ, ಇನ್ನೊಂದು ಅಲ್ಲಿ ಇಟ್ಟಿದ್ದೀನಿ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ ಒಂದೇ ಒಂದು ಮಿರಾಕಲ್ ಫ್ರೂಟ್.
ಇದಿಷ್ಟು ನಮ್ಮ ಟೆರೆಸ್ ಗಾರ್ಡನ್ನಲ್ಲಿ ಇವತ್ತು ನಾನು ಫಸ್ಟ್ ಟೈಮು ಇಷ್ಟು ದೊಡ್ಡ ದೊಡ್ಡ ಹಣ್ಣುಗಳನ್ನು ಹಾರ್ವೆಸ್ಟ್ ಮಾಡಿರೋದು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಮಾವಿನಕಾಯಿ ಪೂರ್ತಿ ಹಣ್ಣಾಗ್ಬಿಟ್ಟು ಕೆಳಗಡೆ ಬಿದ್ದೋಗಿದೆ. ಇಲ್ಲಿ ನೋಡಿ ಎಷ್ಟು ಕಲರ್ ಇದೆ ಅಂತ ಅಂದರೆ, ಇನ್ನೂ ಒಂದಷ್ಟು ಇದ್ದಾವೆ, ಸಣ್ಣ ಸಣ್ಣದಾಗಿರೋದೇ ಹಣ್ಣಾಗೋಗಿದ್ದಾವೆ. ಇವು ಇನ್ನೊಂದು 3-2 ಡೇಸು ಬಿಟ್ಟು ಕೀಳಬೇಕು. ಫುಲ್ ಹಣ್ಣಾಗಿದೆ. ಏನು ರುಚಿ ಇದೆ ಅಂತಂದರೆ ಅಷ್ಟು ಸ್ವೀಟ್ ಇದೆ ಹಣ್ಣು. ನೋಡಿ, ಇದೊಂದು ಕಾಯಿ ಪೂರ್ತಿ ಇದಾಗಿ ಓಪನ್ ಆಗೋಗಿದೆ. ಅಂದರೆ ಗಾಳಿ ಬಡ್ತಾ ಜೋರಾಗಿ ಬೀಸುತ್ತಲ್ಲ, ಹಂಗಾಗಿ ಅದು ಸೀಳ್ಬಿಟ್ಕೊಂಡ್ಬಿಟ್ಟೈತೆ. ಅದು ಇನ್ನೊಂದು 2 ದಿವಸದಲ್ಲಿ ಹಣ್ಣಾಗುತ್ತೆ. ಇದು ನೆಕ್ಸ್ಟ್ ಈಗ ನಾನು ಹಣ್ಣುಗಳೆಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಬಂದ್ಬಿಟ್ಟು ಚಕ್ಕೋತನ ಕಟ್ ಮಾಡ್ತಾಯಿದ್ದೀನಿ, ನೋಡೋಣ ಅಂತ ಅಂದ್ಬಿಟ್ಟು. ಏನೋ ಒಂದು ರೀತಿ ಖುಷಿ ಆಗುತ್ತೆ, ನಮ್ಮ ಟೆರೆಸ್ ಗಾರ್ಡನಲ್ಲಿ ನಾವು ಆರ್ಗ್ಯಾನಿಕ್ಕಾಗಿ ಬೆಳೆದು ತಿಂತಿದ್ದೀವಿ ಅನ್ನೋದೇ ಒಂದು ಖುಷಿ. ಇಲ್ಲಿ ನೋಡ್ಬೋದಿತ್ತು, ನಾನು ಇನ್ನೂ ಒಂದು ವಾರ 15 ದಿನ ಬಿಟ್ಟು ತೆಗಿಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಅದು ಸಿಪ್ಪೆ ಇನ್ನೂ ಕೂಡ ಒಳಗಡೆ ಕಾಯಿ ದಪ್ಪ ಆಗಿರಲಿಲ್ಲ. ಹಣ್ಣು ಮಾತ್ರ ಬಿಡಿಸ್ಕೊಂಡು ತಿಂದ್ವಿ, ಸೂಪರಾಗಿತ್ತು ಮಾತ್ರ. ತುಂಬಾ ಸ್ವೀಟಾಗಿತ್ತು, ಹುಳಿ ಇರಲಿಲ್ಲ. ಸಾಮಾನ್ಯವಾಗಿ ಚಕ್ಕೋತ ಸ್ವಲ್ಪ ಹುಳಿ ಇರುತ್ತೆ. ಇದನ್ನು ನಾವು ಇನ್ನೊಂದಷ್ಟು ದಿನ ಬಿಟ್ಟಿದ್ದಿದ್ರೆ ಇನ್ನೂ ಸ್ವಲ್ಪ ಒಳಗಡೆ ಕಲರ್ ಬರ್ತಿತ್ತೇನೋ ಅಂತ ಅನ್ನಿಸ್ತು. ಈಗ ಈ ಹಣ್ಣು ಒಳಗಡೆ ಗ್ರೀನ್ ಕಲರ್ ಇತ್ತು. ಅಲ್ಲಿ ನೋಡ್ತಿದ್ಯಾ, ಸಿಪ್ಪೆ ತೆಗಿತಾ ಇರೋದನ್ನು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಫುಲ್ ಅದು ಗ್ರೀನ್ ಕಲರ್ ಇದೆ ಅಂತ ಅಂದ್ಬಿಟ್ಟು. ಒಂದು ರೀತಿ ಏನೋ ಇವತ್ತು ಇಷ್ಟನ್ನು ಹಾರ್ವೆಸ್ಟ್ ಮಾಡಿದ್ದು ಒಂದು ರೀತಿ ಖುಷಿ ಆಯಿತು. ತುಂಬ ದಿವಸದಿಂದ ಹಾರ್ವೆಸ್ಟ್ ಮಾಡಬೇಕು ಅನ್ಕೋತಾ ಇದ್ದೆ, ಮಾಡೋಕ್ಕೆ ಆಗಿರಲಿಲ್ಲ. ಹಂಗಾಗಿ ಈ ಸಲ ಫುಲ್ಲು ಹಾರ್ವೆಸ್ಟ್ ಮಾಡಿದೆ. ಮತ್ತು ಖುಷಿ ಆಯಿತು. ತಿಂದ್ವಿ ಮಕ್ಕಳು, ನಾನು ಎಲ್ಲ ತಿಂದ್ವಿ, ಚೆನ್ನಾಗಿತ್ತು. ಒಂದು ಮಾತ್ರ ತಿಂದು ಇನ್ನೊಂದನ್ನು ಎತ್ತಿಟ್ಟಿದ್ದೀನಿ. ಮತ್ತು ದಾಳಿಂಬೆ ಹಣ್ಣು ಕೂಡ ಎತ್ತಿಟ್ಟಿದ್ದೀನಿ, ನಮ್ಮ ಮನೆಯವ್ರು ಬಂದಮೇಲೆ ತಿನ್ನೋಣ ಅಂತ ಅಂತ ಅಂದ್ಬಿಟ್ಟು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಶೇರು, ಕಮೆಂಟು ಮಾಡಿ. ಅಲ್ಲಿ ನೋಡಿ ಒಳಗಡೆ ಗ್ರೀನ್ ಕಲರ್ ಇದೆ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟಿದ್ರೆ ಹಣ್ಣಾಗ್ತಿತ್ತು ಅನಿಸುತ್ತೆ. ಮತ್ತೆ ನೆಕ್ಸ್ಟು ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.